ಸ್ನೇಹಿತರೆ ನಮಸ್ಕಾರ. ಈಗ ಕೋಲಾರದಲ್ಲಿ ವಾರ್ಡ್ ನಂಬರ್ ಆರು ಅಂದರೆ ಬೈರೇಗೌಡ ನಗರ ಇದೆಯಲ್ಲ, ಬೈರೇಗೌಡ ನಗರದಲ್ಲಿ ಒಂದು ಖಾಲಿ ಇರೋ ಜಾಗದಲ್ಲಿ ಒಂದು ಮನರಂಜನೆ ಹಾಗೂ ಅಮ್ಯೂಸ್ಮೆಂಟ್ ಪಾರ್ಕ್ ಅನ್ನೋ ಒಂದು ನಲವತ್ತೈದು ದಿವಸದಿಂದ ಐವತ್ತು ದಿವಸಗಳ ಕಾಲಾವಕಾಶದಲ್ಲಿ ಒಂದು ಅಮ್ಯೂಸ್ಮೆಂಟ್ ಮತ್ತು ಮನರಂಜನೆ ಪಾರ್ಕ್ ಅನ್ನೋದನ್ನು ಒಂದು ನಿರ್ಮಾಣ ಮಾಡೋದಕ್ಕೆ ಈಗಾಗಲೇ ಸಿದ್ಧತೆ ಮಾಡ್ಕೊಳ್ತಾ ಇದ್ದಾರೆ. ಈ ವಿಚಾರ ಇಲ್ಲಿ ಯಾಕಪ್ಪ ಬಂತು ಅಂದರೆ, ಇದು ವಾಸಸ್ಥಳಗಳು ಅಂದರೆ ವಾಸೋಪಯೋಗಿ ಬಡಾವಣೆ ಆಗಿರ್ತದೆ. ಈ ಬಡಾವಣೆಯಲ್ಲಿ ನಾಗರಿಕರು, ಹಿರಿಯ ನಾಗರಿಕರು ಹಾಗೂ ವಯೋವೃದ್ಧರು ಹೆಚ್ಚಿನ ಸಂಖ್ಯೆಯಲ್ಲಿ ಇರ್ತಾರೆ. ಈ ವಿಚಾರದಲ್ಲಿ ಈ ಅಮ್ಯೂಸ್ಮೆಂಟ್ ಪಾರ್ಕವರು ಸಂಜೆ ಐದು ಗಂಟೆಯಿಂದನೂ ರಾತ್ರಿ ಹನ್ನೊಂದು ಗಂಟೆ ತನಕ, ಅಂದರೆ ಐದರಿಂದ ಹನ್ನೊಂದು ಗಂಟೆವರೆಗೂ ಇಲ್ಲಿ ತರಹೇವಾರು ನಡೀತಾ ಇರ್ತದೆ ಕಾರ್ಯಕ್ರಮಗಳು, ಮನೋರಂಜನೆ ಕಾರ್ಯಕ್ರಮಗಳು. ಈ ಕಾರ್ಯಕ್ರಮಗಳು ನಡೆಯೋದ್ರಿಂದ ಇಲ್ಲಿ ಸಾರ್ವಜನಿಕರಿಗೆ ಅಂದರೆ ಬಡಾವಣೆಯ ವಾಸೋಪಯೋಗಿಗಳಿಗೆ ಮತ್ತು ವಿದ್ಯಾರ್ಥಿಗಳಿಗೆ ತೀವ್ರ ತೊಂದರೆ ಆಗ್ತದೆ ಅಂದ್ಬಿಟ್ಟು ಬಡಾವಣೆಯ ಒಂದಷ್ಟು ಜನ ಸಾರ್ವಜನಿಕರು ಮಾಹಿತಿ ನೀಡಿದರು. ಆ ಮಾಹಿತಿ ನೀಡಿದ್ರ ಮೇರೆಗೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ನೋಡ್ಬೋದು, ಈ ಇವ್ರು ಏನು ನಿರ್ಮಾಣ ಮಾಡ್ತಾವ್ರಲ್ಲ, ನಿರ್ಮಾಣ ಮಾಡ್ತಾರೋ ಒಂದು ಜಾಗದಲ್ಲಿ ಮನೆಗಳು ಹೊಂದ್ಕೊಂಡಿದೆ. ಕಾಮಗಾರಿ ಭರದಿಂದ ಸಾಗ್ತಾ ಇದೆ. ನೋಡ್ಬೋದು ನೋಡ್ಬೋದು ಈ ಅಮ್ಯೂಸ್ಮೆಂಟ್ ಮತ್ತು ಮನೋರಂಜನೆ ಕಾರ್ಯಕ್ರಮಕ್ಕೆ ಈಗಾಗಲೇ ತಯಾರಿ ನಡೆಸ್ಕೊಂಡಿದ್ದಾರೆ. ಕಾರ್ಮಿಕರು ಸಹ ಬಹಳ ಉತ್ಸುಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ನೋಡ್ಬೋದು ಎಲ್ಲಾನು ಕಾರ್ಮಿಕರು, ಇವರೆಲ್ಲ ಬಂದು ಹೊರ ಜಿಲ್ಲೆಯ ಕಾರ್ಮಿಕರು, ಅಂದರೆ ನಮ್ಮ ರಾಜ್ಯದವರೇ, ಹೊರ ಜಿಲ್ಲೆಯವರು. ಮಾಡ್ಬೋದು ನೋಡಿ, ಅದ್ಧೂರಿಯಾಗಿ ಮಾಡ್ತಾ ಇದ್ದಾರೆ.
ವಿಡಿಯೋ ಮಾಡ್ತಾರೋ ಉದ್ದೇಶ ಏನಪ್ಪ ಅಂದರೆ, ಇಲ್ಲಿ ಅನುಮತಿ ಕೊಡಬಾರದು ಈ ಒಂದು ಕಾರ್ಯಕ್ರಮಕ್ಕೆ. ಅಂದರೆ ಈ ಮನರಂಜನೆ ಕಾರ್ಯಕ್ರಮಕ್ಕೆ ಯಾವುದೇ ಕಾರಣಕ್ಕೂ ಜಿಲ್ಲಾಧಿಕಾರಿಗಳು, ತಹಶೀಲ್ದಾರ್ರವರು, ನಗರಸಭೆಯವರು ಇದಕ್ಕೆ ಅನುಮತಿ ಕೊಡಬಾರ್ದು ಅಂತ ಇಲ್ಲಿನ ಸಾರ್ವಜನಿಕರ ಒತ್ತಾಯ ಆಗಿದೆ. ಕಾರಣ ಇಷ್ಟೇ, ಇಲ್ಲೇ ಏನಪ್ಪ ಅಂದರೆ ಈ ಒಂದು ಮನರಂಜನೆ ಕಾರ್ಯಕ್ರಮ ನಡೀತಾರ ಜಾಗಕ್ಕೆ ಹೊಂದಿಕೊಂಡಂತೆ ರಾಜಕಾಲುವೆ ಇದೆ ಹಾಗೂ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದಕ್ಕೆ ಸಂಪರ್ಕ ಕಲ್ಪಿಸೋದು ಸಂಪರ್ಕ ಕಲ್ಪಿಸೋ ಪ್ರಮುಖ ರಸ್ತೆಯಾಗಿದೆ. ಇಲ್ಲಿ ಪ್ರತಿನಿತ್ಯ ವಾಹನ ಸಂಚಾರ ದಟ್ಟಣೆ ಆಗಿರ್ತದೆ. ಯಾಕಂದರೆ ಇದು ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರ ಎಪ್ಪತ್ತೈದಕ್ಕೆ ಸಂಪರ್ಕ ಕಲ್ಪಿಸೋದ್ರಿಂದನೂ ಇಲ್ಲಿ ಸಹಜವಾಗಿ ವಾಹನ ಸಂಚಾರ ಹೆಚ್ಚಳವಾಗಿರ್ತದೆ. ಹಾಗೂ ಈ ಬಡಾವಣೆಯಲ್ಲಿ ಅಂದರೆ ಮನರಂಜನೆಗೆ ಆಗಮಿಸುವಂಥ ಸಾರ್ವಜನಿಕರಿಗೆ ಸೂಕ್ತ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲದೆ, ಅಂದರೆ ಅವರು ಏನು ಗಾಡಿಗಳಲ್ಲಿ ಬರ್ತಾರಲ್ಲ, ಅವರು ವಾಹನಗಳು ನಿಲ್ಲಿಸೋದಕ್ಕೆ ಇಲ್ಲಿ ಸೂಕ್ತ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ. ಹಾಗಾಗಿ ಇವರು ಸಾರ್ವಜನಿಕರ ಮನೆಗಳ ಮುಂದ್ಗಡೆನೆ ನಿಲ್ಲಿಸ್ತಾರೆ. ಹೀಗಾಗಿ ಅವರು ಮನೆಗಳಿಗೆ ಹೋಗೋದಕ್ಕೆ ತುಂಬ ಅನಾನುಕೂಲ ಆಗುತ್ತೆ ಅಂದ್ಬಿಟ್ಟು ಕೆಲವು ಸಾರ್ವಜನಿಕರು ತಮ್ಮ ಅಸಮಾಧಾನನ ವ್ಯಕ್ತಪಡಿಸಿದ್ದಾರೆ. ಇದು ಇದೇ ಮೊದಲಲ್ಲ, ಪ್ರತಿ ವರ್ಷವೂ ಇದೇ ಥರನೇ ಇಲ್ಲಿ ಇದೇ ಜಾಗದಲ್ಲಿ ಒಂದು ಅಮ್ಯೂಸ್ಮೆಂಟ್ ಪಾರ್ಕು ಮತ್ತು ಮನರಂಜನಾ ಕಾರ್ಯಕ್ರಮಗಳು ನಡೀತವೆ. ಅದು ಏನಪ್ಪ ಅಂದರೆ ಸುಮಾರು ನಲವತ್ತೈದರಿಂದ ಐವತ್ತು ದಿವಸಗಳ ಕಾಲದಲ್ಲಿ ನಡೀತದೆ. ನೋಡ್ಬೋದು, ಈಗಾಗಲೇ ಬಂದಿರುವಂಥ ಅಮ್ಯೂಸ್ಮೆಂಟಿಗೆ ಅಮ್ಯೂಸ್ಮೆಂಟ್ ಪಾರ್ಕ್ ನಿರ್ಮಾಣಕ್ಕೆ ಬಂದಿರುವಂಥ ಎಲ್ಲ ಅದೇನು ಬೊಂಬೆಗಳಿದೆಯಲ್ಲ, ತರಹವಾರು ಎಲ್ಲ ಇಲ್ಲೇ ಸಿದ್ಧಗೊಂಡಿದೆ. ನಾವೊಂದಷ್ಟು ನೋಡ್ಬೋದು ಈ ವಾಸೋಪಯೋಗಿ ಮನೆಗಳನ್ನ. ನೋಡಿ, ಬಡಾವಣೆಗೆ ಹೊಂದ್ಕೊಂಡಂಥ ಅಂದರೆ ಮನೆಗಳ ಮುಂಭಾಗನೇ ಈ ಒಂದು ಅಮ್ಯೂಸ್ಮೆಂಟ್ ಪಾರ್ಕ್ಗೆ ಸ್ಟಾಲುಗಳು ಅಂದರೆ ಮಳಿಗೆಗಳು ಹಾಕೋದಕ್ಕೆ ಈಗಾಗಲೇ ಎಲ್ಲ ಥರವಾಗಿ ಸಿದ್ಧತೆಗಳು ನಡೀತಾ ಇದೆ. ನೋಡಿ, ಇದಕ್ಕೆ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಇಲ್ಲ.
ಇದು ಬೈರೇಗೌಡ ನಗರ ಮೊದಲನೇ ಮುಖ್ಯ ರಸ್ತೆ ಇಲ್ಲಿ ಉಳಿದಿರುವಂಥ ಖಾಲಿ ಜಾಗದಲ್ಲಿ ನಿರ್ಮಾಣಗೊಳ್ತಾ ಇರೋಂಥ ಒಂದು ಅಮ್ಯೂಸ್ಮೆಂಟ್ ಪಾರ್ಕು. ಈ ಪಾರ್ಕನ್ನು ಯಾವುದೇ ಕಾರಣಕ್ಕೂ ಅಮ್ಯೂಸ್ಮೆಂಟು ಮತ್ತು ಮನೋರಂಜನೆ ಕಾರ್ಯಕ್ರಮಗಳಿಗೆ ಯಾವುದೇ ರೀತಿ ಅವಕಾಶ ಕೊಡಬಾರ್ದು. ಕೊಟ್ಟರೆ ಸಾರ್ವಜನಿಕ ನಮ್ಮ ಬಡಾವಣೆಯ ವಾಸಿಗಳಿಗೆ, ನಿವಾಸಿಗಳಿಗೆ ತೀವ್ರ ತೊಂದರೆ ಆಗ್ತದೆ ಅಂತ ಇಲ್ಲಿನ ಒಂದು ನಿವಾಸಿಗಳು ಆರೋಪಿಸ್ತಾ ಇದ್ದಾರೆ. ಇದ್ರ ಬಗ್ಗೆ ಜಿಲ್ಲಾ ಮಾನ್ಯ ಜಿಲ್ಲಾಧಿಕಾರಿಗಳು, ತಹಶೀಲ್ದಾರ್ ಅವರು ಹಾಗೂ ನಗರಸಭೆಯವರು ಗಮನ ಹರಿಸಿ ಯಾವುದೇ ಕಾರಣಕ್ಕೂ ಅನುಮತಿ ಕೊಡಬಾರ್ದು ಅನ್ನೋ ಒಂದು ಮನವಿಯನ್ನು ಸಾರ್ವಜನಿಕರು ಮಾಡಿದ್ದಾರೆ. ನೋಡಿ, ಇದು ಬಂದು ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದಕ್ಕೆ ಹೊಂದ್ಕೊಳ್ಳೋಂಥ ರಸ್ತೆ, ಅಂದರೆ ಸಂಪರ್ಕ ಕಲ್ಪಿಸೋದು ಬಂಗಾರಪೇಟೆ ಮುಖ್ಯ ರಸ್ತೆ. ನೋಡಿ, ಇಲ್ಲಿ ವಾಹನಗಳು ಯಾವ ರೀತಿ ಸಂಚರಿಸ್ತಾ ಇದೆ. ಈ ಬಡಾವಣೆಯ ನಿವಾಸಿಗಳು ಕನಿಷ್ಠ ಅಂದರೆ ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲಾವಕಾಶ ತಗೊಳ್ತಾರೆ, ಯಾಕಂದರೆ ರೋಡ್ ಕ್ರಾಸ್ ಮಾಡೋದಕ್ಕೆ. ಗಮನಿಸ್ಬೋದು. ಇನ್ನು ಇಲ್ಲಿ ಮನೋರಂಜನೆಗೆ ಏನಾದರೂ ಅವಕಾಶ ಕೊಟ್ಟರೆ ಸಂಚಾರಿ ದಟ್ಟಣೆ ಅಂತೂ ಹೆಚ್ಚಳವಾಗೋದು, ಜೊತೆಗೆ ಸಣ್ಣ ಪುಟ್ಟ ಅಪಘಾತಗಳು ಸಂಭವಿಸುವಂಥ ಒಂದು ಮುನ್ಸೂಚನೆ ಕೂಡ ಇರೋದ್ರಿಂದನ ಇಲ್ಲಿ ಯಾವುದೇ ಕಾರಣಕ್ಕೂ ಅನುಮತಿ ನೀಡಬಾರ್ದು ಅನ್ನೋದೇ ಇಲ್ಲಿನ ನಾಗರಿಕರ ಒತ್ತಾಯವಾಗಿದೆ.